ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Bigboss kannada ಸೀಸನ್ ಹನ್ನೆರಡರ ಪ್ರೋಮೋದಲ್ಲಿ kichha Sudeep ಧರಿಸಿರುವ ಕಾಸ್ಟ್ಯೂಮ್ ಬೆಲೆ ಎಷ್ಟು ಅಂತ ಗೊತ್ತಾ? Bigboss kannada ಸೀಸನ್ ಹನ್ನೆರಡರ ಶೋ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಎಂದಿನಂತೆ kichha Sudeep ಅವರೇ ಈ ಬಾರಿಯೂ ಹೋಸ್ಟ್ ಆಗಿದ್ದಾರೆ. ಸಾಮಾನ್ಯವಾಗಿ Bigboss ವೇದಿಕೆ ಮೇಲೆ kichha Sudeep ಬಂದಾಗಲೆಲ್ಲ ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಳ್ಳುತ್ತಾರೆ. ಅವರಿಗೆಂದೇ ವಿಭಿನ್ನ ಬಗೆಯ ಕಾಸ್ಟ್ಯೂಮ್ ಅನ್ನು ಡಿಸೈನ್ ಮಾಡಲಾಗುತ್ತದೆ. ಸದ್ಯ ಪ್ರೋಮೋದಲ್ಲಿ ಕಿಚ್ಚ ಅವರ ಕಾಸ್ಟ್ಯೂಮ್ ಎಲ್ಲರ ಗಮನ ಸೆಳೆದಿದೆ. ಹಾಗೆ ಅವರು ಧರಿಸಿರುವ ಕೂಲಿಂಗ್ ಗ್ಲಾಸ್ ಕೂಡ ಸಖತ್ ವಿಭಿನ್ನವಾಗಿದೆ. ಹಾಗಾದರೆ ಇದೆಲ್ಲದರ ಬೆಲೆ ಎಷ್ಟು ಅಂತ ನೋಡೋದಾದ್ರೆ, ಮೂಲಗಳ ಪ್ರಕಾರ kichha Sudeep ಅವರು ಪ್ರೋಮೋದಲ್ಲಿ ಧರಿಸಿರುವ ಕೂಲಿಂಗ್ ಗ್ಲಾಸ್ ಬೆಲೆಯು ನಾಲ್ಕು ಲಕ್ಷ ರೂಪಾಯಿಗಳಂತೆ. ಇದೊಂದು ಪ್ರತಿಷ್ಠಿತ ಬ್ರ್ಯಾಂಡ್ನ ಗ್ಲಾಸ್ ಎನ್ನಲಾಗಿದೆ. ಅದಲ್ಲದೆ ಕಿಚ್ಚ ಅವರ ಸೂಟ್ ಬೂಟ್ ಕೂಡ ಸಖತ್ ದುಬಾರಿಯಾಗಿದ್ದು, ಒಟ್ಟಾರೆ ಬೆಲೆ ಹದಿನೈದು ಲಕ್ಷ ರೂಪಾಯಿಗಳು ಎನ್ನಲಾಗಿದೆ. ಹೀಗೆ ಆರಂಭದಲ್ಲಿ ಸಖತ್ ಗ್ರ್ಯಾಂಡ್ ಆಗಿ Bigboss ಪ್ರೋಮೋವನ್ನು ಶೂಟ್ ಮಾಡಲಾಗಿದೆ. ಬರೀ ಪ್ರೋಮೋದಲ್ಲಿ ಇಷ್ಟೊಂದು ದುಬಾರಿ ಕಾಸ್ಟ್ಯೂಮ್ನಲ್ಲಿ ಮಿಂಚಿರುವ ಕಿಚ್ಚ ಇನ್ನು Bigboss ನ ವೀಕೆಂಡ್ ಸಂಚಿಕೆಗಳಲ್ಲಿ ಯಾವ ರೀತಿಯ ಸ್ಟೈಲ್ನಲ್ಲಿ ವೀಕ್ಷಕರನ್ನು ಮೋಡಿ ಮಾಡಬಹುದು ಎಂಬ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಅಂದಹಾಗೆ Bigboss ಕನ್ನಡದ ವೀಕೆಂಡ್ ಸಂಚಿಕೆಗಳಲ್ಲಿ ಸುದೀಪ್ ಅವರು ಧರಿಸುವ ಕಾಸ್ಟ್ಯೂಮ್ಗಳಿಗೆಂದೇ ಒಂದು ವಿಶೇಷವಾದ ಅಭಿಮಾನಿ ವರ್ಗವಿದೆ. ಎಷ್ಟೋ ಬಾರಿ ತಾವು ಧರಿಸುವಂತಹ ಸ್ಪೆಷಲ್ ಜಾಕೆಟ್ಗಳನ್ನು Bigboss ಸ್ಪರ್ಧಿಗಳಿಗೆ ಗಿಫ್ಟ್ ಆಗಿ ನೀಡಿದ್ದಾರೆ ಸುದೀಪ್ ಅವರು. Bigboss kannada ಸೀಸನ್ ಹನ್ನೆರಡರ ಶೋ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆರಂಭವಾಗಲಿದ್ದು, ಈ ಬಾರಿ ಯಾರೆಲ್ಲ Bigboss ಮನೆಯೊಳಗೆ ಹೋಗಲಿದ್ದಾರೆ ಎಂಬ ಬಗ್ಗೆ ಕುತೂಹಲ ಮನೆ ಮಾಡಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಸಂಭಾವ್ಯ ಹೆಸರುಗಳು ಚರ್ಚೆಯಾಗುತ್ತಿವೆ. ಅಂತಿಮವಾಗಿ ಯಾರು Bigboss ಮನೆಯೊಳಗೆ ಹೋಗುತ್ತಾರೆ ಎಂಬುದು ಸೆಪ್ಟೆಂಬರ್ ಇಪ್ಪತ್ತೆಂಟರ ಸಂಜೆ ಗೊತ್ತಾಗಲಿದೆ.